ಇದು ಕೆಲಸ ನಮ್ಗೆ ಕೊಟ್ಟೇಲ್ರಿ. 20 ಹಸಿರಿನ ಕೊಟ್ಟಾರು, ಪಗಾರು ಏನೂ ಕೊಡುವಲ್ರಿ. ನಮ್ಗೆ ಬೇಕಂದ್ರ ಬೇಕ್ರಿ, ಕೂಲಿ ಬೇಕ್ರಿ ನಮ್ಗೆ. ದುಡ್ಡು ತಿನ್ನಾರ ನಾವ. ನಮ್ಗೆ ಏನಿಲ್ರಿ, ಹೊಲಾನು ಇಲ್ಲ, ಮನಿನೂ ಇಲ್ಲ.
ಸಲ ದುಡ್ದು ಬಂದಿಲ್ಲ.
ಬರೇ ಹಿಂಗ್ ಮಾಡ್ಕೊಂತ ಕುಂದ್ರ ಹೆಂಗ್ರಿ ನಾವು? ನಾವ್ ಹೆಂಗ್ ಜೀವನ ಮಾಡ್ಬೇಕು ಹೇಳ್ರಿ? ಇವ್ರು ಇಲ್ಲಿ ಇಟ್ಕೊಂಡ್ ಕುಂದ್ರ ಅವ್ರ ಹಾಕಿಲ್ಲ, ಇವ್ರ
ರೈತ ಕೃಷಿ ಕಾರ್ಮಿಕರ ಪರಿಸ್ಥಿತಿ ಅತ್ಯಂತ ಗಂಭೀರವಿದೆ. ಎಲ್ಲ ಅಗತ್ಯ ವಸ್ತುಗಳ ಬೆಲೆ ಏರಿಕೆಯಿಂದ ದಿನದೂಡುವುದು ಕಷ್ಟವಾಗುತ್ತಿದೆ. ಇಂಥ ಪರಿಸ್ಥಿತಿಯಲ್ಲಿ ನರೇಗಾ ಕೂಲಿ ಗ್ರಾಮೀಣ ಭಾಗದ ಕೂಲಿ ಕಾರ್ಮಿಕರಿಗೆ ಆಶ್ರಯವಾಗಿದೆ. ಆದರೆ ಬೇಸಿಗೆ ಕಳೆಯುತ್ತಾ ಬಂದರೂ ಈ ವರ್ಷ ಹೊನ್ನಾಪುರ ಗ್ರಾಮ ಪಂಚಾಯಿತಿಯ ಕಂಬಾರ್ ಗಣವಿ ಗ್ರಾಮಸ್ಥರಿಗೆ ಇದುವರೆಗೂ ಒಂದು ದಿನವೂ ಕೆಲಸ ನೀಡಿಲ್ಲ. ಇನ್ನು ಸರ್ಕಾರ ದುಡಿದ ವೇತನ ಬಿಡುಗಡೆ ಮಾಡಿಲ್ಲ. ಇಂಥ ಪರಿಸ್ಥಿತಿಯಲ್ಲಿ ಜನತೆ ಆರ್ಥಿಕ ಬಿಕ್ಕಟ್ಟು ಎದುರಿಸುತ್ತಿದೆ. ಹೊನ್ನಾಪುರ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಕಂಬಾರ್ ಗಣವಿ ಗ್ರಾಮಸ್ಥರಿಗೆ ಕೂಡಲೇ ಕೆಲಸ ನೀಡಬೇಕೆಂದು AIKKMS ರೈತ ಸಂಘಟನೆ ಕಂಬಾರ್ ಗಣವಿ ಗ್ರಾಮ ಘಟಕದಿಂದ ಪ್ರತಿಭಟನೆ ನಡೆಸಲಾಯಿತು. ಹೊನ್ನಾಪುರ ಬಸ್ ನಿಲ್ದಾಣದಿಂದ ಗ್ರಾಮ ಪಂಚಾಯಿತಿವರೆಗೆ ಪ್ರತಿಭಟನಾ ಮೆರವಣಿಗೆ ಮೂಲಕ ಕಂಬಾರ್ ಗಣವಿ ಗ್ರಾಮಸ್ಥರು ನರೇಗಾ ಕೂಲಿ ಬೇಕೇ ಬೇಕು, ಕೂಡಲೇ ನರೇಗಾ ಕೆಲಸ ಕೊಡಬೇಕು, ಕೆಲಸ ಕೊಡದ ಗ್ರಾಮ ಪಂಚಾಯಿತಿಗೆ ಧಿಕ್ಕಾರ ಎಂದು ಘೋಷಣೆ ಕೂಗುತ್ತಾ ಪ್ರತಿಭಟನೆ ನಡೆಸಿದರು.
ಕೊಟ್ಟೇಲ್ರಿ. 20 ಹಸಿರಿನ ಕೊಟ್ಟಾರು, ಪಗಾರು ಏನೂ ಕೊಡುವಲ್ರಿ. ನಮ್ಗ ಬೇಕಂದ್ರ ಬೇಕ್ರಿ, ಕೂಲಿ ಬೇಕ್ರಿ ನಮ್ಗ. ದುಡ್ಡು ತಿನ್ನಾರ ನಾವ. ನಮ್ಗ ಏನಿಲ್ರಿ, ಹೊಲಾನು ಇಲ್ಲ, ಮನಿನೂ ಇಲ್ಲ.
ಸಲ ದುಡ್ದು ಬಂದಿಲ್ಲ.
ಬರೇ ಹಿಂಗ್ ಮಾಡ್ಕೊಂತ ಕುಂದ್ರ ಹೆಂಗ್ರಿ ನಾವು? ನಾವ್ ಹೆಂಗ್ ಜೀವನ ಮಾಡ್ಬೇಕು ಹೇಳ್ರಿ? ಇವ್ರು ಇಲ್ಲಿ ಇಟ್ಕೊಂಡ್ ಕುಂದ್ರ ಅವ್ರ ಹಾಕಿಲ್ಲ, ಇವ್ರ ಹಾಕಿಲ್ಲ ಅಂದ್ರ ನಾವ್ ಹೆಂಗ್ ದುಡಿದು? ನಮ್ಮ ಮಕ್ಕಳನ್ನ ಸಾಲಿ ಕಲಿಸ್ಬೇಕು ನಾವು. ನಾವು ಬುಕ್ ಅಂತ ಕೊಡ್ಸ್ಬೇಕು, ಅವ್ರಿಗೆ ಪೆನ್ ಅಂತ ಕೊಡ್ಸ್ಬೇಕು. ನಾವ್ ಏನ್ ಮಾಡೋಣ? ಯಾರ್ ಕಾಲ್ ಬೀಳೋನು? ಕೂಲಿಕಾರ ನಮ್ನ ಯಾರು ತಗೋದ್ರು ಊರಾಗ ಹಿರಿಯರ? ಮಣ್ಣು ಕೇಳಿದು 2 ದಿನ ಬಿಟ್ಟು ಕೊಡ್ತೇನೆ ಅಂದ್ರೆ ಹೆಂಗ್ ಬಾಳೆ ಮಾಡೋದು ಹೇಳ್ರಿ ಅಲ್ರಿ ನಮಗ್ ನೀವ. ಕೂಲಿ ಕೊಡ್ಬೇಕು ನಮಗ. ಕೂಲಿಕಾರ ನಾವ್ ದುಡ್ಡು ತಿನ್ನವ್ರ. ನಾವ್ ಅಣ್ಣ ಅರ್ಬಿಲ್ಲ ಹೊಟ್ಟೆ ಕುಡ್ದ ದುಡಿಬೇಕು, ಮತ್ತ್ ಸುಮ್ಮನೆ ಕೂಲಿ ಬಿಡ್ಬೇಕು ಮಕ್ಕಳು.
ಪ್ರತಿಭಟನೆಯ ನೇತೃತ್ವವನ್ನು AIKKMS ರೈತ ಸಂಘಟನೆಯ ಧಾರವಾಡ ಜಿಲ್ಲಾ ಅಧ್ಯಕ್ಷರಾದ ದೀಪಾ ಧಾರವಾಡ ವಹಿಸಿದರು. ಗ್ರಾಮ ಘಟಕದ ಸದಸ್ಯರಾದ ದಾದಾಪೀರ್ ಸಾಬಣ್ಣನವರ್, ಸೋಫಿಯಾ, ರಜಿಯಾ, ಜಬೀನಾ, ಖುರ್ಷೀದ್, ಅನಸೂಯ, ಮಂಜುಳಾ ಹಾಗೂ ಇನ್ನಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.